ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹನ್ನೆರಡನೇ ಎಪಿಸೋಡ್ಗೆ ಸ್ವಾಗತ. ನಿನ್ನೆ ಸಂಡೇ ನಾನು ವಿಡಿಯೋ ಹಾಕಲಿಲ್ಲ, ಹಾಗಾಗಿ ಇವತ್ತು ಬೆಳಿಗ್ಗೆನೇ ವಿಡಿಯೋ ಹಾಕ್ತಾ ಇದ್ದೀನಿ. ಲಾಸ್ಟ್ ಎಪಿಸೋಡಲ್ಲಿ ಏನಾಯ್ತಪ್ಪ ಅಂತಂದರೆ, ಆಮೇಲೆ ಲಕ್ಷ್ಮಿಯವರ ಅಮ್ಮ ಜಯಕ್ಕ ಮತ್ತೆ ಭಾಗ್ಯ ಮತ್ತೆ ಬಾನು ಮೂರು ಜನ ಮಾತಾಡೋದನ್ನ ಅವ್ರ ಗಂಡಂದ್ರು ಕೇಳಿಸ್ಕೊಂಡು ಕೋಪ ಮಾಡಿಕೊಂಡು ಮನೆಗೆ ಬಂದು ಗಲಾಟೆ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ. ಆದರೆ ಬಾನು ಮತ್ತೆ ಭಾಗ್ಯನ ಲೈಫಲ್ಲಿ ಹಾಗಾಗ್ಲಿಲ್ಲ. ಭಾಗ್ಯನ ಲೈಫಲ್ಲಿ ಅವಳ ಮಗಳು ಸಪೋರ್ಟಿವ್ ಆಗಿ ನಿಂತ್ಕೊಂಡ್ಲು, ಹಾಗೆ ಬಾನು ಲೈಫಲ್ಲಿ ಕರಿಯಮ್ಮಕ್ಕ ಅನ್ನೋರು ಸಪೋರ್ಟಿವ್ ನಿಂತ್ಕೊಂಡ್ರು. ಹಾಗೆ ನಮ್ಮ ಲಕ್ಷ್ಮಿಯವ್ರ ತಾಯಿ ಜಯಕ್ಕಂಗೆ ಯಾರು ಸಪೋರ್ಟಿವ್ ಆಗಿ ನಿಂತ್ಕೋತಾರೆ? ಲಕ್ಷ್ಮಿ ಸಪೋರ್ಟಿವ್ ಆಗಿ ನಿಂತ್ಕೋತಾಳ, ಇಲ್ಲ ಲಕ್ಷ್ಮಿಯವ್ರ ತಂದೆ ಲಕ್ಷ್ಮಿಯವ್ರ ಅಮ್ಮನ ಮೇಲೆ ಹಲ್ಲೆ ಮಾಡ್ತಾರಾ? ನೋಡೋಣ ಈ ವಿಡಿಯೋದಲ್ಲಿ. ಅಮ್ಮ ಹೆದ್ರುಕೋಬೇಡಮ್ಮ, ನೀನು ನೀನು ಹೆದರ್ಕೊಂಡ್ರೆ ನಮಗೂ ಕೂಡ ಹೆದರಿಕೆ ಆಗುತ್ತೆ. ನೀನ್ ಧೈರ್ಯವಾಗಿದ್ರಲ್ವಾ ನಮಗೆ ಧೈರ್ಯ ಬರೋದು. ನೀನು ಮುಂಚೆಯಿಂದ ಹೀಗೆ ಹೆದ್ರುಕೊಂಡು ಹೆದ್ರುಕೊಂಡು ಹೆದ್ರುಕೊಂಡೆ ನಮ್ಮಿಬ್ರಿಗೂ ಧೈರ್ಯ ಇಲ್ದಂಗೆ ಆಗೋಗ್ಬಿಟ್ಟಿದೆ. ಈ ಥರದ ಕಷ್ಟಗಳು ನಮಗೂ ಬರಲ್ಲ ಅಂತ ಏನಮ್ಮ, ನಾವು ಬಂದಾಗ ಹೇಗೆ ಫೇಸ್ ಮಾಡೋದು? ನೀನ್ ಮತ್ ನೀನ್ ಮನೇಲಿ ಹೇಗಿರ್ತೀಯೋ ನಾವು ಹಾಗೆ ಕಣಮ್ಮ. ನೀನು ಇಂಥದ್ದೆಲ್ಲ ಫೇಸ್ ಮಾಡ್ತಾ ಬಂದರೆ ನಮಗೂ ಧೈರ್ಯ ಬರುತ್ತೆ, ಮುಂದೆ ನಾವು ಹೇಗೆ ಫೇಸ್ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ನೀನು ಹೀಗೆ ಮಂಕಾಗಿದ್ಬಿಟ್ರೆ ಅದು ಹೇಗಮ್ಮ, ನಾವು ಕೂಡ ಹಾಗೆ ಆಗ್ಬಿಡ್ತೀವಮ್ಮ.
ಹೌದಮ್ಮ, ನೀನು ಭಯ ಪಡ್ಬೇಡ. ಅಪ್ಪ ಬಂದರೆ ಕಾಲೆಲ್ಲ ನಡುಗುತ್ತೆ ನನಗೆ. ನೀನು ಹೆದರ್ಕೊಂಡ್ರೆ ನನಗೆ ಇನ್ನೂ ಭಯ ಆಗ್ಬಿಡುತ್ತೆ, ಅಪ್ಪ ಬಂದು ಏನು ಮಾಡ್ತಾರೋ ಅಂತ, ನಿನ್ಗೆ ಹೊಡಿತಾರೋ ಬಡೀತಾರೋ ಅಂತ ನಂಗೆ ತುಂಬ ಭಯ ಆಗುತ್ತಮ್ಮ. ನಾನಿನ್ನ ಚಿಕ್ಕವನು, ನಾನೇನಾದರೂ ಹೆಲ್ಪ್ ಮಾಡೋಣ ಅಂತ ಬಂದರೆ ಅಪ್ಪ ನನ್ನನ್ನೇ ಹೊಡೆದ್ಬಿಟ್ರೆ ನಿನ್ನನ್ನು ಯಾರಮ್ಮ ಬಿಡಿಸ್ತಾರೆ? ಅಮ್ಮ ಭಯ ಪಡ್ಬೇಡ ಅಕ್ಕ, ನೋಡಕ್ಕ.
ಮಕ್ಕಳು ಈ ಗೋಳಾಡೋದನ್ನ ನೋಡಿ ಜೈನ್ ಮನಸ್ಸಿಗೆ ತುಂಬಾನೇ ಬೇಜಾರಾಗುತ್ತೆ. ಅವಳು ಅನ್ಕೋತಾಳೆ, ಈಗೂ ಇರ್ಬೋದಲ್ವಾ, ನಾನು ಧೈರ್ಯವಾಗಿದ್ದಿದ್ರೆ ನನ್ನ ಮಕ್ಕಳು ಕೂಡ ಧೈರ್ಯವಾಗಿರ್ತಿದ್ರು. ನಮ್ಮಿಂದ ಮಕ್ಕಳು ಮನಸ್ಸಿಗೆ ಎಷ್ಟು ಪರಿಣಾಮ ಬೀರ್ತಾ ಇದೆ ಅಂತ. ಲಕ್ಷ್ಮಿ, ಹೌದಮ್ಮ, ನೀನು ಹೇಳ್ತಿರೋದು ನಿಜ, ನೀನು ಹೇಳ್ತಿರೋದು ನಿಜವಾಗ್ಲೂ ನಿಜಾನೇ. ನನ್ನಿಂದ ನೀವು ನಂತರ ಆಗಬಾರ್ದು. ಇಲ್ಲ, ನಾನು ಬದಲಾಗಬೇಕು, ನಾನು ಬದಲಾಗಲೇಬೇಕು, ಬದಲಾಗಿ ಆಗ್ತೀನಿ. ನಾನು ಏನು ತಪ್ಪು ಮಾಡಿದೆ ಅಂತ ಹೆದರ್ಕೋಬೇಕು? ನಾವು ಹೆಣ್ಮಕ್ಳು, ನಮಗೂ ಆಸೆಗಳಿರುತ್ತೆ, ನಾವು ಸ್ವತಂತ್ರವಾಗಿ ಬದುಕಬೇಕು ಅಂತ ಅನ್ಕೊಂಡಿರ್ತೀವಿ. ನಾವು ಬೇರೆ ಯಾರಿಗೋಸ್ಕರ ಮಾಡ್ತೀವಿ? ನಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅಂತ. ನನಗೆ ಬೇರೆ ಆಸೆಗಳೇ ಇಲ್ಲ ಲಕ್ಷ್ಮಿ. ನೀವಿಬ್ಬರು ತಮ್ಮ ತಮ್ಮ ಕಾಲ್ನಲ್ಲಿ ನಿಂತ್ಕೊಂಡು ಒಳ್ಳೆ ಜೀವನ ಮಾಡ್ಕೊಂಡು ಹೋಗ್ಬೇಕು, ಅಷ್ಟೇ ನನಗೆ ಆಸೆ ಇರೋದು. ಹೀಗೆಲ್ಲ ನಂತರ ಕಷ್ಟಪಡಬಾರ್ದು. ಹೆಣ್ಣು ಎಷ್ಟೆಲ್ಲ ಕಷ್ಟಪಡ್ತಾಳೆ, ಹಾಂ, ಅವಳಿಗೂ ಆಸೆ, ಮನಸ್ಸು, ಕನಸು ಎಲ್ಲ ಇರುತ್ತೆ. ಯಾರಿಗೋಸ್ಕರನೋ ಅವಳ ಆಸೆ ಕನಸುಗಳನ್ನ ಬಿಟ್ಟು ಬದುಕಬೇಕಾಗತ್ತೆ. ಆದರೆ ಯಾರೂ ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ನಮ್ಮ ಜೀವನ ನಮ್ಮಲ್ಲೇ ಕೊನೆ ಆಗೋಗ್ಲಿ. ನೀವೆಲ್ಲ ಬಾಳಿ ಬದುಕಬೇಕಾಗಿರೋರು, ನೀವು ನಮ್ಮ ಥರ ಎಲ್ಲ ಸಹಿಸ್ಕೊಂಡಿರ್ಬಾರ್ದು. ಇಲ್ಲಮ್ಮ, ಆಗಿದ್ದಾಗ್ಲಿ ಆಗಿದ್ದಾಗ್ಲಿ. ನಿಮ್ಮಪ್ಪ ಏನ್ ನನ್ನ ಪ್ರಾಣ ತೆಗೆದು ಬಿಡ್ತಾರ? ತೆಗ್ಗಿ ಹಂಗಿದ್ರೆ ಇವತ್ತೇ ತೆಗೆದು ಬಿಡ್ಲಿ. ನನಗೂ ನೋಡಿ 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 ಸಾಕ್ ಸಾಕಾಗೋಗಿದೆ. ನನ್ನಿಂದ ನೀವು ಧೈರ್ಯ ಕೆಡೋದು ಬೇಡ. ನನ್ನ ಹೊಟ್ಟೆಲ್ ಹುಟ್ಟಿ ನೀವು ಯಾಕೆ ಕಷ್ಟಪಡಬೇಕು? ಒಳ್ಳೆ ಮನೇಲಿ ಹುಟ್ಟಿದ್ರೆ ಹೇಗಿರ್ಬೇಕಿತ್ತು ನೀವು? ರಾಣಿ ರಾಣಿ ಇದ್ದಂಗೆ ಇರಬೇಕಿತ್ತು. ಹೀಗೆ ನನ್ನ ಹೊಟ್ಟೆಲಿ ಹುಟ್ಟಿ ಈ ರೀತಿ ಕಷ್ಟಪಡೋದು ನನಗೆ ಸರಿ ಅನಿಸ್ತಾ ಇಲ್ಲ. ಆಯ್ತಮ್ಮ, ಆಗಿದ್ದಾಗ್ಲಿ. ನಿಮ್ಮಪ್ಪ ಬಂದದ್ದು ಏನು ಮಾತಾಡ್ತಾರೋ ಮಾತಾಡ್ಲಿ. ನಾನು ಇವತ್ತು ಕೇಳೇ ಕೇಳ್ತೀನಿ ನಿಮ್ಮಪ್ಪನ, ನೀವು ಮಾಡ್ತಿರೋದು ಸರಿನಾ ಅಂತ.
ಹೂನಮ್ಮ, ನೀನ್ ಕೇಳು, ನೀನ್ ಧೈರ್ಯವಾಗಿರು. ಏನ್ ಮಾಡ್ಬಿಡ್ತಾರೆ ಮಹಾ, ನಾವು ನಿಮ್ಮ ಸಪೋರ್ಟಿಗಿದ್ದೀವಮ್ಮ, ನನ್ಗೆ ಯಾವಾಗಲೂ ನೀನೇ ಬೇಕು. ಈ ರೀತಿ ಹೇಳಿ ಲಕ್ಷ್ಮಿ ತನ್ನ ತಾಯಿಗೆ ಸಮಾಧಾನ ಮಾಡ್ತಾಳೆ. ಲಕ್ಷ್ಮಿ ಮಾತನ್ನ ಕೇಳಿ ಜಯನ್ ಕಣ್ಣು ತುಂಬಿಡುತ್ತೆ. ಸರಿಯಮ್ಮ ಲಕ್ಷ್ಮಿ, ನೀವಿಬ್ರು ಒಳಗಡೆ ಹೋಗಿ, ನೀವಿಲ್ಲಿರೋದು ಬೇಡ. ನಿಮ್ಮಪ್ಪ ಬಂದ್ಮೇಲೆ ಅದು ಏನು ಮಾತಾಡ್ತಾರೋ ಏನು ಕೇಳ್ತಾರೋ ನೋಡ್ತೀನಿ, ನಾನು ಸರಿಯಾಗಿ ಉತ್ತರ ಕೊಡ್ತೀನಿ ಅವ್ರಿಗೆ. ಬೇಡಮ್ಮ, ನಾವಿಬ್ರು ಇಲ್ಲೇ ಇರ್ತೀವಿ. ಬೇಡಮ್ಮ ಲಕ್ಷ್ಮಿ, ಅವ್ರು ಏನೂ ಮಾಡೋದಿಲ್ಲ, ಅವ್ರು ಮಾಡೋದಕ್ಕೆ ನಾನು ಬಿಡೋದು ಇಲ್ಲ ಈ ಸರಿ. ನೀನು ಹೋಗು, ಹರ್ಷಿನ್ ಕರ್ಕೊಂಡು ಒಳಗಡೆ ಹೋಗು. ಅವ್ರು ಮಾಡೋ ರಂಪ ರಾಮಾಯಣನ ನೀವು ಕಣ್ಣಾರೆಲ್ಲ ನೋಡೋದು ಬೇಡ, ಹೋಗು ಲಕ್ಷ್ಮಿ. ಹ್ಞೂ ಸರಿ ಅಮ್ಮ, ಹುಷಾರು. ಆಯ್ತು ಹೋಗು, ಏನಾಗೋದಿಲ್ಲ ಹೋಗು. ಹರೀಶ ನಡಿ ಒಳಗಡೆ ಹೋಗೋಣ. ಲಕ್ಷ್ಮಿ ತನ್ನ ತಮ್ಮನ್ ಕರ್ಕೊಂಡು ಅಮ್ಮನ್ ಮಾತು ಕೇಳಿ ರೂಮ್ಗೆ ಹೋಗ್ತಾಳೆ. ಲಕ್ಷ್ಮಿ ರೂಮಿಗೆ ಹೋಗ್ತಿದ್ದಂಗೆನೆ ಅವರಪ್ಪ ಒಳಗಡೆ ಎಂಟ್ರಿ ಆಗ್ತಾನೆ.
ಏನೇ ಹಂಗ್ ದುರ್ಗುಟ್ಕೊಂಡ್ ನೋಡ್ತಿದ್ಯಾ? ಮತ್ತೆ ನೋಡ್ತೀಯ ಹಾಗೆ? ನಿನ್ನ ಇವತ್ತು ಹುಟ್ಟಿಲ್ಲ ಅಂತ ಅನ್ಸ್ಬಿಡ್ತೀನಿ.
ಯಾಕ್ರಿ ಹೊಡೆದ್ರಿ ನನಗೆ?
ಅಲ್ಲ ಇವಳ, ಯಾಕೆ ಹೊಡೆದೆ ಅಂತ ಕೇಳ್ತಿಯಲ್ಲ, ನನ್ನನ್ನೇ ಪ್ರಶ್ನೆ ಮಾಡಂಗಾದ್ಯಾ ನೀನು? ನಿನ್ನ ನಿನ್ನ ಏನ್ ಏನ್ ಮಾಡಿ ನಾನು ನಿನ್ನ
ಯಾಕೆ ಹೊಡೆದ್ರಿ ಅಂತ ಕೇಳ್ದೆ.
ಯಾಕೆ ಹೊಡೆದೆ ಅಂತ ಅಂದ್ರೆ ಎಂತ ಕೆಲಸ ಮಾಡಿದ್ಯಾ ಇವತ್ತು ನೀನು? ಅಲ್ಲ, ನನ್ನ ಮಾನ ಮರ್ಯಾದೆ ಎಲ್ಲ ಸೇರ್ಕೊಂಡು ಬೀದಿ ಕೂತ್ಕೊಂಡು ಕಳೀತಿದ್ಯಾ? ಆ ಆ ಹೆಂಗಸ್ರ ಹತ್ರ ಮಾ ಕುತ್ಕೊಂಡು ಮಾತಾಡಂತದ್ದೇನು? ನಿನಗೇನು ಮಾಡಕ್ ಬೇರೆ ಕೆಲಸ ಇಲ್ವಾ? ಅದು ಅಲ್ಲದೆ ನನ್ನ ಬಗ್ಗೆ ನನ್ನ ಬಗ್ಗೆ ಅಷ್ಟು ಕೇವಲವಾಗಿ ಮಾತಾಡ್ತೀಯ ಅಲ್ಲಿ. ಎಷ್ಟು ಧೈರ್ಯ ನಿನಗೆ ನನ್ನ ಬಗ್ಗೆ ಮಾತಾಡೋದಕ್ಕೆ? ಹಾ, ನನ್ನ ಮನೇಲಿರೋದು ನೀನು, ನನ್ನ ಮನೇಲಿ ಕೆಲಸ ಮಾಡ್ಕೊಂಡು ಬಿದ್ದಿರೋ ಆಳಂಗಿರ್ಬೇಕು. ಏನಾದ್ರೂ ಯಜಮಾನಿಕೆ ತೋರ್ಸಕ್ ಹೋದ್ಯೋ ಕುತ್ಕೆ ಇಸ್ಕಿ ಕೊಂದೇ ಬಿಡ್ತೀನಿ ನಿನ್ನ.
ಇಷ್ಟೇನಾ ನಿಮ್ ಯೋಗ್ಯತೆ ಹೇಳಿ? ಇದಕ್ಕಿಂತ ಮೀರಿದ ಇನ್ನೇನ್ ಮಾಡಕ್ಕಾಗತ್ತೆ ನಿಮ್ ಕೈಲಿ?
ಜಯ ನೋಡು, ನನ್ ಮೊದ್ಲೇ ಪಿತ್ತ ನೆತ್ತಿಗೇರ್ಸ್ಬೇಡ. ಮೊದ್ಲೇ ಕುಡಿದ್ಬಿಟ್ಟು ಬಂದಿದ್ದೀನಿ, ತಲೆ ಸರಿ ಇಲ್ಲ ನನಗೆ ಮೊದ್ಲೇ. ಈಗ ಏನೇನೋ ಮಾತಾಡ್ತಿದ್ಯಾ ನೀನು. ಅಲ್ಲ, ಇಷ್ಟು ದಿನ ಧೈರ್ಯ ಇಲ್ದೋಳ್ಗೆ ಅದ್ ಹೆಂಗ್ ಬಂತು ಧೈರ್ಯ ನಿನಗೆ? ಹಾ, ಇಷ್ಟೆಲ್ಲ ಮಾತಾಡೋಷ್ಟು.
ಯಾಕ್ರಿ ಬರಬಾರ್ದು? ಯಾಕೆ ಧೈರ್ಯ ಬರಬಾರ್ದು? ಇಷ್ಟು ದಿನ ಧೈರ್ಯ ಇಲ್ದೇ ಇದ್ನಲ್ಲ, ಅದು ಅದು ನನ್ನ ತಪ್ಪು. ಹೋಗ್ಲಿ ನನ್ನ ಗಂಡ, ಹೋಗ್ಲಿ ನನ್ನ ಗಂಡ, ಚೆನ್ನಾಗಿರ್ಲಿ. ಅವ್ರ ಮನೇಲಿ ನಾನಿದ್ದೀನಿ, ನನಗೆ ಅಂತ ಆಶ್ರಯ ಕೊಟ್ಟಿದ್ದಾರೆ, ನನಗೆ ಬಿಟ್ರೆ ಇನ್ಯಾರು ಇಲ್ಲ ಅವ್ರಿಗೆ ಅಂತ ಅನ್ಕೊಂಡು ಎಲ್ಲಾನು ಸಹಿಸ್ಕೊಳ್ತಾ ಬಂದೆ ನಾನು ಇಷ್ಟು ವರ್ಷ. ಇವತ್ತು ಸರಿ ಹೋಗ್ತಾರೆ, ನಾಳೆ ಸರಿ ಹೋಗ್ತಾರೆ ಅಂತ ಕಾದೆ ನಾನು. ಮಕ್ಕಳ ಜವಾಬ್ದಾರಿ ಎಲ್ಲ ನಾನೇ ತಗೊಂಡೆ. ಅವ್ರು ಓದ್ಸೋದ್ರಿಂದ ಹಿಡಿದು ಅವ್ರಿಗೆ ಊಟ ಊಟದ ವ್ಯವಸ್ಥೆ ಮಾಡೋದ್ರಿಂದ ಹಿಡಿದು ಈ ಮನೆ ಖರ್ಚುಗಳು ನಿಭಾಯಿಸೋದ್ರಿಂದ ಹಿಡಿದು ಪ್ರತಿ ಒಂದನ್ನು ಮಾಡಿರೋದು ನಾನಿಲ್ಲಿ. ನೀವು ಏನ್ರಿ ಮಾಡಿದ್ದೀರಾ? ನೀವು ಇರೋದು ಇದೊಂದು ಮನೆ ನಿಮ್ಮ ಹೆಸರಲ್ಲಿದೆ. ನೆಪಕ್ಕೆ ನೀವು ಕಟ್ಕೊಂಡ್ರಿ ನನ್ನನ್ನು, ಇಬ್ಬರು ಮಕ್ಕಳು ಬೇರೆ. ಆದರೆ ಜವಾಬ್ದಾರಿ ಮಾತ್ರ ತಗೊಳ್ಳಿಲ್ಲ. ಯಾವತ್ತಾದ್ರೂ ನಿಮ್ಮಿಬ್ರು ಮಕ್ಕಳಿಗೆ ಏನು ಬೇಕು ಏನು ಬೇಡ, ಅವ್ರ ಆಸೆಗಳೇನು, ಹೋಗ್ಲಿ ಅವ್ರು ಏನು ಓದ್ತಾ ಇದ್ದಾರೆ, ಅವರು ಊಟ ಮಾಡಿದ್ರೋ ಮಾಡಿಲ್ವೋ, ಒಂದು ದಿನಕ್ಕೂ ಕೇಳಲಿಲ್ಲ. ಒಂದು ಹಬ್ಬ ಹರಿದಿನ ಬಂದರೆ ಅವ್ರಿಗೇನು ಬೇಕು, ತಿನ್ನೋದಕ್ಕೋ ಸ್ವೀಟ್ಸೋ ಒಂದು ಜೊತೆ ಬಟ್ಟೆನೋ ಏನಾದರೂ ನೋಡಿದ್ದೀರಾ ನೀವು? ನಂದು ಬಿಡಿ, ನಂದು ನೀವು ಇವಾಗ ಹೇಳಿದ್ರಲ್ಲ ಕೆಲಸದೊಳಗೆ ಬಿದ್ದಿರಬೇಕು ಅಂತ. ಆ ಇಷ್ಟು ವರ್ಷ ನನಗೆ ಕೆಲಸದೊಳ್ ಥರನೇ ಕೆಲಸ ಮಾಡ್ಕೊ ಬಂದ್ಬಿಟ್ಟಿದ್ದೀನಿ, ಅದು ಬಿಡಿ ನನ್ನ ಹಣೆ ಬರ. ಆದರೆ ನನ್ನ ಮಕ್ಕಳು ಏನೇ ತಪ್ಪು ಮಾಡಿದ್ದಾರೆ? ಅವ್ರು ಯಾಕ್ರಿ ನೀವು ಹೊಟ್ಟೆಲ್ ಹುಟ್ಟಿ ಇಷ್ಟು ಕಷ್ಟ ಪಡಬೇಕು? ತಂದೆಯಾಗಿ ಅವ್ರಿಗೆ ಏನಾದರೂ ಪ್ರೀತಿ ತೋರಿಸಿದ್ದೀರಾ? ಏನಾದರೂ ಮಾಡಿದ್ದೀರಾ ಅವ್ರಿಗೆ? ಅವ್ರ ಭಾವನೆಗಳನ್ನ ಅರ್ಥ ಮಾಡ್ಕೊಂಡಿದ್ದೀರಾ? ಮಗಳಿದ್ದಾಳೆ ಒಬ್ಳು, ನಾಳೆ ದಿನ ಅವಳು ಮದುವೆ ಮಾಡಬೇಕು. ಇನ್ನು ಎಷ್ಟು ವರ್ಷ ನಮ್ಮ ಜೊತೆಗಿರ್ತಾಳ ಅವಳು? ಹೆಣ್ಮಗು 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 ಅಂತ ಅವಳನ್ನ ಎಷ್ಟು ಕೇವಲವಾಗಿ ನೋಡಿದ್ದೀರಾ ನೀವು? ಜೊತೆಗೆ ನೀವು ಫ್ರೆಂಡ್ಸ್ಗಳು ಬೇರೆ, ಹೆಣ್ಮಗು ಹುಟ್ಟಿರೋದು ನಿನಗೆ ಖರ್ಚು ಜಾಸ್ತಿ ಹಾಗೆ ಹೀಗೆ ಅಂತ ಅವ್ರ ಮಾತುಗಳನ್ನ ಬೇರೆ ಕೇಳ್ಕೊಂಡು ಅವಳಿಗೆ ಮನ್ಸಿಗೆ ಎಷ್ಟು ನೋವು ಮಾಡಿದಿರಾ ಎಷ್ಟೋ ಸತಿ. ನನ್ನ ಹತ್ರ ಎಷ್ಟು ಅತ್ತಿದ್ದಾಳೆ ಗೊತ್ತಾ ಅವಳು? ಕಂಡೋರ್ ಮಾತಿಗೆ ಅಷ್ಟೊಂದು ಬೆಲೆ ಕೊಡೋ ನೀವು ನಿಮ್ಮ ಮಕ್ಕಳ ಮನ್ಸಲ್ಲಿ ಏನಿದೆ ಅವ್ರ ಭಾವನೆಗಳಿಗೆ ಬೆಲೆ ಕೊಡೋಕ್ಕಾಗ್ಲಿಲ್ವಾ? ಸಾಕು, ಇಷ್ಟು ದಿನ ಸಹಿಸ್ಕೊಂಡಿದ್ ಸಾಕು, ನನಗೂ ಸಾಕಾಗಿ ಹೋಗಿದೆ. ಏನ್ ತಪ್ಪು ಮಾಡಿದೆ ನಾನು ಇವತ್ತು? ಹಾ ಹೌದು, ನಾವು ಹೆಣ್ಮಕ್ಳೆಲ್ಲ ಸೇರ್ಕೊಂಡು ಕುತ್ಕೊಂಡು ಮಾತಾಡಿದ್ವಿ. ಏನಕ್ಕೆ ಮಾತಾಡಿದ್ವಿ? ನೀವುಗಳೆಲ್ಲ ನೆಟ್ಟಗಿದ್ರೆ ನಾವೇನಕ್ಕೆ ಮಾತಾಡ್ತಿದ್ವಿ? ಹೆಣ್ಣು ಯಾವತ್ತಿದ್ರೂ ಮನೆದನ್ನ ಬಿಟ್ಕೊಡೋದಿಲ್ಲ. ಅದನ್ನ ಅವಳು ಬಿಟ್ಕೊಡ್ತಿದ್ದಾಳೆ ಅಂತ ಅಂದ್ರೆ ಅವಳ ಮನ್ಸಿಗೆ ತುಂಬಾ ಬೇಜಾರಾಗಿದೆ ಅಂತ, ಆ ಜೀವನನ ಅವಳು ಇಷ್ಟಪಡ್ತಿಲ್ಲ ಅಂತ, ಅವಳ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳೋರು ಯಾರೂ ಇಲ್ಲ ಅಂತ. ಅದಕ್ಕೆ ಅವಳು ಅವಳು ಸ್ನೇಹಿತರ ಹತ್ರ ಹೇಳ್ಕೊತಾಳೆ ಅವ್ರ ಮನ್ಸಿನ ನೆಮ್ಮದಿಗೋಸ್ಕರ. ಅದನ್ನ ಕದ್ದು ಕೇಳಿಸ್ಕೊಬಿಟ್ಟು ನನ್ನ ಮೇಲೆ ನನ್ನ ಮೇಲೆ ಬಂದು ಕೂಗಾಡ್ತಿದ್ದೀರಾ ಈಗ? ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಇಷ್ಟು ದಿನ ನನ್ನ ಮಕ್ಳನ್ನ ನಾನು ಸಾಕಿರೋದು ನನಗೆ ಗೊತ್ತು, ಇನ್ಮೇಲೆ ಸಾಕೋದು ನನಗೆ ಗೊತ್ತು. ನೀವ್ ಅನ್ಕೊಂಡಿರ್ಬೋದು ರೀ, ನಾಲ್ಕು ಜನ ನಿಮಗೆ ಹೆದರ್ಕೊಂಡು ನಿಮಗೆ ಗೌರವ ಕೊಡ್ತಾ ಇದ್ದಾರೆ ಅಂತ. ಆದ್ರೆ ಅದು ಸುಳ್ಳು. ಮೇಲ್ಮೇಲೆ ಗೌರವ ಕೊಡೋ ಥರ ನಾಟಕ ಮಾಡ್ತಿರ್ತಾರೆ, ಆದ್ರೆ ಹಿಂದೆ ಮಾತಾಡೋದೇ ಬೇರೆ. ಯಾರಿಗೂ ನಿಮ್ಮ ಮೇಲೆ ಏನು ಪ್ರೀತಿ ಇಲ್ಲ, ನಿಮ್ಮಿಂದ ನಮಿಗೂ ಮರ್ಯಾದೆ ಇಲ್ಲ.
ಜಯ, ನಾಲ್ಗೆ ಹದ್ದು ಮೀರ್ತಾ ಇದೆ.
ಹದ್ದು ಮೀರ್ಲಿ ಅಂತಾನೆ ಮಾತಾಡ್ತಾ ಇರೋದು. ಇವಾಗೇ ನನ್ಗೆ ಹೊಡಿಯಕ್ ಬಂದಿದ್ದೀರಾ, ಹೊಡೆದು ಬಿಟ್ಟು ನಿಮ್ ಕೋಪ ತೀರ್ಸ್ಕೊಬಿಡಿ. ಆದ್ರೆ ನೀವು ಹೊಡೆಯೋದ್ರಿಂದ ಮಾತಾಡೋದ್ರಿಂದ ನನಗೆ ನಿಮ್ಮ ಮೇಲೆ ದ್ವೇಷ ಜಾಸ್ತಿ ಆಗುತ್ತೋ ಹೊರತು ಪ್ರೀತಿ ಅಂತೂ ಹುಟ್ಟೋದಿಲ್ಲ. ಮುಂದೆ ಯಾವತ್ತೂ ಬರೋದಿಲ್ಲ ರೀ, ಯಾವತ್ತೂ ಬರೋದಿಲ್ಲ.
ಅಲ್ಲ, ಎಷ್ಟು ಕೊಬ್ಬು ಇವಳಿಗೆ, ಎಷ್ಟೆಲ್ಲ ಮಾತಾಡ್ಬಿಟ್ಲು ಇವತ್ತು. ನಾನೇ ಬಂದು ಇವಳು ಮನೇಲಿದ್ದೀನೇನೋ, ಇವಳು ಭಾರವಾಗಿ ಅನ್ನೋ ಥರ ಮಾತಾಡ್ತಾಳಲ್ಲ. ತಿಂದು ಕೊಬ್ಬೆಚ್ಚಾಗಿದೆ ಅನ್ಸುತ್ತೆ. ಏನೇನೋ ಒದ್ರಬಿಟ್ಟು ಹೋಗ್ಬಿಟ್ಲು ನಾಯಿ ಥರ. ಥು. ನೋಡ್ಕೋತೀನಿ ಕಣೆ, ನೋಡ್ಕೋತೀನಿ. ನನಗೂ ಟೈಮ್ ಬರುತ್ತೆ, ಮಾಡ್ತೀನಿ ನೋಡಿ ಸರಿಯಾಗಿ ನಿನಗೆ, ನಿನಗೂ ನಿನ್ನ ಮಕ್ಕಳಿಗೂ.
ಜಯ ಮನ್ಸಿನ ಭಾವನೆಗಳನ್ನ ಬೈಯೋ ರೀತಿಲಿ ಅಷ್ಟೊಂದೆಲ್ಲ ಹೇಳಿದ್ರು ತನ್ನ ಗಂಡ ಅದನ್ನ ಒಳ್ಳೆ ರೀತಿಲಿ ಅರ್ಥ ಮಾಡ್ಕೊಂಡ್ಲೇ ಇಲ್ಲ. ಈ ಥರದವರು ಕೆಲವರು ಇರ್ತಾರಲ್ವಾ ಫ್ರೆಂಡ್ಸ್, ಹೆಂಡತಿ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ದೇ ಇರೋರು. ಮುಂದೆ ಜಯ ಏನ್ ಮಾಡ್ತಾಳೆ ಅನ್ನೋದನ್ನ ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಾ ಇದ್ದೀನಿ. ನಾನು ಸಂಜೆ ಖಂಡಿತವಾಗ್ಲೂ ಇನ್ನೊಂದು ವಿಡಿಯೋನ ಹಾಕ್ತೀನಿ, ನೋಡ್ತಾ ಇರಿ. ಹಾಗೆ ನಾವು ಹಾಕುವಂಥ ವಿಡಿಯೋಸ್ನ ತಪ್ಪದೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾವೊಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡ್ತಾ ಇದೀವಿ, ಹಾಗಾಗಿ ಒಂದಕ್ಕೊಂದು ಲಿಂಕ್ ಇರುತ್ತೆ. ಹಳೆ ವಿಡಿಯೋಸ್ನ ಯಾರ್ಯಾರೆಲ್ಲ ನೋಡ್ಕೊ ಬಂದಿಲ್ಲ ನೋಡ್ಕೊ ಬನ್ನಿ ಫ್ರೆಂಡ್ಸ್. ಎಲ್ಲರಿಗೂ ಬಾಯ್.